ಹಲೋ ಫ್ರೆಂಡ್ಸ್, ಇವತ್ತು ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಸಾಂಬಾರು ತೋರಿಸ್ತಾ ಇದ್ದೀನಿ. ಹುಳಿ ಸಾಂಬಾರಂತ ಮಿಕ್ಸ್ ಕಾಳು, ಅವರೆಕಾಳು, ಕಡಲೆಕಾಳು ಮತ್ತು ಅಲಸಂಡೆ ಕಾಳು, ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಹಾಕಿ ಮಾಡೋ ಸಾಂಬಾರಿದು. ಫಸ್ಟಿಗೆ ಕುಕ್ಕರ್ಗೆ ನೀರು ಹಾಕ್ಕೊಂಡು ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಅವರೆಕಾಳನ್ನು ಮತ್ತು ಕಡಲೆಕಾಳು ಎರಡು ಹಾಕಿ ಬೇಯಿಸ್ಕೋಬೇಕು. ಇದು ಇಡೀ ರಾತ್ರಿ ನೆನೆಸಿಟ್ಟಿದ್ದು, ಬಟ್ ಆದರೂ ಹಂಗೆ ಬೇಯಿಸಿದ್ರೆ ಬೇಯಲ್ಲ ಇದು. ಅದಕ್ಕೆ ಕುಕ್ಕರ್ಗೆ ಹಾಕಿ ಸ್ವಲ್ಪ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಎರಡು ವಿಜಿಲ್ ಹಾಕ್ಸ್ಕೋಬೇಕು. ರುಚಿಗೆ ತಕ್ಕಷ್ಟು. ಕಾಳು ಇಲ್ಲಾಂದರೆ ಉಪ್ಪಿಡಿಯಲ್ಲ ಕಾಳಿಗೆ, ಅದಕ್ಕೋಸ್ಕರ ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಜಿಲ್ ಹಾಕಿಸ್ಕೊಂಡ್ರೆ ನೈಂಟಿ ಪರ್ಸೆಂಟ್ ಕಾಳು ಬೆಂದಿರುತ್ತೆ. ನೋಡಿ, ಇವಾಗ ಮುಚ್ಚಳ ಓಪನ್ ಮಾಡ್ತಾಯಿದ್ದೀನಿ. ಕಾಳೊಂದು ಮುಕ್ಕಾಲು ಭಾಗ ಬೆಂದಿದೆ. ಅದಕ್ಕೆ ಅಲಸಂಡೆ ಕಾಳು ಹಾಕ್ಕೊಂಡು ಹಾಗೆ ಬೇಯಿಸ್ಕೋಬೇಕು. ಕುಕ್ಕರ್ ಮುಚ್ಚಳ ಏನು ಮುಚ್ಚೋದು ಬೇಡ, ಅದು ಬೇಗ ಬೆಂದ್ಕೊಬಿಡುತ್ತೆ ಅಲಸಂಡೆ ಕಾಳು. ಇನ್ನು ಕುಕ್ಕರಲ್ಲಿ ಬೇಯಿಸಿದ್ರಂತೂ ಕದ್ರೋಗ್ಬಿಡುತ್ತೆ. ನೆಕ್ಸ್ಟು ಅದಕ್ಕೆ ಆಲೂಗಡ್ಡೆ ಹಾಕ್ಕೋಬೇಕು. ತಿರುಗಿಸಿ ಒಂದು ಸ್ವಲ್ಪ. ಆಮೇಲೆ ಅದಕ್ಕೆ ಬದನೆಕಾಯಿ. ಬದನೆಕಾಯಿ ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ತಿನ್ನಲ್ಲ ಅಂದವರು ಸ್ಕಿಪ್ ಮಾಡ್ಕೊಳ್ಳಿ. ಆಲೂಗಡ್ಡೆ ಒಂದು ಹಾಕ್ಕೊಂಡ್ರೆ ಸಾಕು. ಬಟ್ ಬದನೆಕಾಯಿ ಹಾಕಿದ್ರೆ ತುಂಬ ರುಚಿ ಕೊಡುತ್ತೆ ಸಾಂಬಾರಿದು. ಇದು ಬಿಳಿ ಬದನೆಕಾಯಿ ಮೂರಿತ್ತು, ಚೆನ್ನಾಗಿರುತ್ತೆ ಅಂತ ಹಾಕಿದೆ. ಪಕ್ಕದಲ್ಲಿ ರುಬ್ಬಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಷ್ಟರಲ್ಲಿ. ದ ಕಾಳು, ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಬೇಯೋ ಅಷ್ಟರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೆರಡು ಸ್ಪೂನ್ನಷ್ಟು ಈರುಳ್ಳಿ ಹಾಕ್ಕೋಬೇಕು. ಒಂದು ಈರುಳ್ಳಿ ಹಾಕಿದ್ದೀನಿ ನಾನು. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಆರೇಳು ಎಸಳಿದೆ ಅದರಲ್ಲಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಮೀಡಿಯಮ್ ಸೈಜ್ದು, ನಮ್ಮ ಮನೇಲಿ ಆಪಲ್ ಟೊಮೊಟೊ ಯೂಸ್ ಮಾಡೋದು. ಸೊ ಮೂರು ಟೊಮೊಟೊ ಹಾಕಿದ್ದೀನಿ ಮೀಡಿಯಮ್ ಸೈಜ್ದು. ಹಾಕ್ಬಿಟ್ಟು ಸ್ವಲ್ಪ ತಿರುಗಿಸಿ, ಸ್ವಲ್ಪ ಬೇಯಲಿ ಟೊಮೊಟೊ.
ಅದ್ರ ಜೊತೆಗೆ ಒಂದು ಹೆಬ್ಬೆಟ್ಟು ಗಾತ್ರದಷ್ಟು ಹುಣಸೆಹಣ್ಣು ನಾನು ಫ್ರೈ ಮಾಡೋದಕ್ಕೆ ಹಾಕ್ಕೊಬಿಡ್ತೀನಿ. ಕೆಲವೊಬ್ಬರು ನೆನೆಸಿಟ್ಟು ಲಾಸ್ಟಲ್ಲಿ ಹಾಕ್ತಾರೆ, ಹುಣಸೆಹಣ್ಣು ರಸ ಹಿಂಡ್ಕೊಂಡು ಲಾಸ್ಟಲ್ಲಿ ಹಾಕ್ತಾರೆ. ಬಟ್ ನಾನು ಇವಾಗಲೇ ಹಾಕ್ತೀನಿ. ಅದು ಹಂಗೆ ಅದ್ರ ಜೊತೆಗೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಅಂತ. ಅಲ್ಲಿ ನೋಡಿ ಬೆಂದಿದೆ ಸ್ವಲ್ಪ. ಹಿಂಗೆ ಸೌಟು ಹಾಕಿ ಹಿಂಗಂದರೆ ನೋಡಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ ಆಲ್ರೆಡಿ. ಸುಮ್ಮನೆ ಹಿಂಗಂದರೆ ಸಾಕು, ನೋಡಿ ಬೆಂದ್ಕೊಂಡಿದೆ. ಇವಾಗ ಇದಕ್ಕೆ ಅಲ್ಲಿ ಬೆಂದಿರೋ ಕಾಳು ಸ್ವಲ್ಪ ಎತ್ತಾಕೋಬೇಕು. ಒಂದು ಸೌಟಷ್ಟು ಹಾಕ್ಕೊಂಡಿದ್ದೀನಿ. ಕಾಳು ಗ ಕಾಳು ಹಾಕ್ಕೊಂಡ್ರೆ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ. ತೆಂಗಿನಕಾಯು ಹಾಕ್ಬೇಕು ಹಾಕ್ಬೋದು, ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ ತೆಂಗಿನಕಾಯಿನ. ನನಗೆ ಇವತ್ತು ಖಾಲಿ ಆಗಿತ್ತು, ಮತ್ತು ತೊಗೊಬರೋ ಅಷ್ಟು ಟೈಮ್ ಇರಲಿಲ್ಲ ಅಂತ ನಾನು ಹಂಗೆ ಮಾಡಿದೆ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಮಸಾಲೆ ಎಲ್ಲ ಚೆನ್ನಾಗಿ ತಿರುಗಿಸಿ ಆಮೇಲೆ ನಾನು ಸಾಂಬಾರು ಪುಡಿ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ತಿರುಗಿಸಿ. ರುಬ್ಬಕ್ಕಾದರೂ ಹಾಕ್ಕೋಬೋದು ಸಾಂಬಾರು ಪುಡಿ, ಬಟ್ ಹಂಗೇನಾದರೂ ಹಾಕ್ಬೋದು. ನಾನು ಹಂಗೆ ಹಾಕ್ತೀನಿ, ರುಬ್ಬೋ ಅಷ್ಟೇನಿಲ್ಲ. ನೆಕ್ಸ್ಟ್ ಹಂಗೆ ಪಕ್ಕದಲ್ಲಿ ಸ್ವಲ್ಪ ಹಂಗೆ ಒಗ್ಗರಣೆಗೆ ಹಾಕ್ಬಿಡೋಣ ಹಾಕ್ಬಿಡೋಣ. ಎಣ್ಣೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಸ್ಪೂನಷ್ಟು ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅನ್ನೋ ಅನ್ಬೇಕಾದ್ರೆ ನೋಡಿ ಆಯಿತು. ಅದಕ್ಕಿವಾಗ ಈರುಳ್ಳಿ ಕರಿಬೇವು ಎರಡು ಹಾಕ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಕೈ ಆಡಿಸ್ಬೇಕು. ಒಂದು ಸ್ವಲ್ಪ ಬೆಂದರೆ ಸಾಕು. ಸ್ವಲ್ಪ ಫ್ರೈ ಆಗಿದ ತಕ್ಷಣವೇ ಪಕ್ಕದಲ್ಲಿ ಕುದೀತಾ ಇರೋ ಸಾಂಬಾರು ಸ್ವಲ್ಪ ಎತ್ತಿ ಅದಕ್ಕೆ ಹಾಕಿದ್ರೆ, ಮೊದಲೆಲ್ಲ ನಮ್ಮ ಅಜ್ಜಿ ಎಲ್ಲ ಹಿಂಗೆ ಮಾಡ್ತಾಯಿದ್ದಿದ್ದು, ಹಂಗೆ ತೆಗೆದು ಹಂಗೆ ಹಾಕಿ ಅದಕ್ಕೆ ಬಗ್ಸು ಬಗ್ಗಿಸ್ತಾಯಿದ್ರು. ನೋಡಿ ಆ ಒಗ್ಗರಣೆನ ಇವಾಗ ಕುದೀತಾ ಇರೋ ಸಾಂಬಾರಿಗೆ ಹಾಕಿ ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕು. ಇದು ಆಲ್ರೆಡಿ ಚೆನ್ನಾಗಿ ಕುದಿ ಹತ್ತಿದೆ. ಆ ಸಾಂಬಾರು ಪುಡಿದು ಹಸಿ ವಾಸನೆ ಹೋಗೋವರೆಗೂ ಕುದಿಸಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಅದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ. ಮುದ್ದೆಗೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ಸಾಂಬಾರು ಅಂದರೆ ತುಂಬ ಇಷ್ಟ. ಈ ಥರ ಮಾಡಿಕೊಟ್ರೆ ಒಂದು ಮುದ್ದೆ ತಿಂತಾರೆ. ರೈಸ್ಗೂ ಮತ್ತು ಮುದ್ದೆಗೂ ಎರಡೂ ಒಳ್ಳೆ ಕಾಂಬಿನೇಷನ್ ಇದು. ಇದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.